ಬೀದರಲ್ಲಿ ಬೀದರಲ್ಲಿ ಮೊದಲೇ ಬೀದರಲ್ಲಿ ಮೊದಲೇ ಬಾರಿ ನಾವು waqf ಅದಾಲತನ್ನು ಇಕ್ ಇಟ್ಟಿದ್ದೀವಿ ಇವತ್ತು. ಕಾರಣ ಅಂದರೆ ಭಾಳಷ್ಟು ಡಿಸ್ಟಿಕ್ಕಲ್ಲಿ waqf ಸಮಸ್ಯೆಗಳಿದೆ, ಭಾಳಷ್ಟು ಖಾತೆಗಳು ಆಗಿಲ್ಲ, ಭಾಳಷ್ಟು ಎನ್ಕರೇಜ್ಮೆಂಟ್ ಇತ್ತು. ಆ ಟ್ರಯಲ್ ಬೇಸಿಕಲ್ಲಿ ಬೆಳಗಾಮಲ್ಲಿ ನಾವು waqf ಅದಾಲತ್ ಅಂತ ಮಾಡಿದ್ವಿ.
ಡೌನ್ ಡೌನ್ ಮಾಡ್ರಿ, ಡೌನ್ ಮಾಡಿ, ಡೌನ್ ಡೌನ್ ಮುಖ ಮುಖ ಬರ್ತದೆ,
ಅದಲ್ಲಿ ನಮ್ಗೆ ಎಪ್ಪತ್ತು ಪರ್ಸೆಂಟ್ ಸಮಸ್ಯೆನ ಬಗೆಹರಿದು. ಆ ಕಾರಣಕ್ಕೆ ಎಲ್ಲ ಡಿಸ್ಟಿಕ್ಕಲ್ಲಿ ನಾವು waqf ಅದಾಲತ್ ಅಂತ ತೀರ್ಮಾನ ಮಾಡಿ ಇವತ್ತು ಬೀದರಿಂದ ಚಾಲನೆ ಕೊಟ್ಟಿದ್ದೇವೆ.
ಡೌನ್ ಮಾಡ್ರಿ
ಅಲ್ಲ, ಯತ್ನಾಳ್ ಹೇಳ್ತಾ ಇದ್ದಾರೆ waqf board ಕ್ಯಾನ್ಸಲ್ ಮಾಡಬೇಕು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ
ಸರ್. ಅವರೇ ಜಮೀರ್ದ ಜಮೀರ್ದ ಅದು waqf board ಯಾರಿದು?
ಹೆಂಗ್ ಹೆಂಗ್ ಕ್ಯಾ ಇಲ್ಲ ಇಲ್ಲ ಇದು
ನಾ ಪತ್ರ ಬರ್ದಿದ್ದೀನಿ, ಇದನ್ನ ಕ್ಯಾನ್ಸಲ್ ಮಾಡಿ ಕಂದಾಯ ಇಲಾಖೆ ವಾಪಸ್ ಕೊಡಬೇಕು waqf ಆಸ್ತಿನೆಲ್ಲ ಅಂತ ಹೇಳ್ತಾರೆ ಸರ್.
ಈಗ ಇದು waqf ಆಸ್ತಿ ಸರ್ಕಾರ ಕೊಟ್ಟಿದ್ದಿಲ್ಲ, ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಕೊಟ್ಟಿದ್ದ ಆಸ್ತಿ ಅಲ್ಲ, ಇದು ಕೊಟ್ಟಿರೋದು ದಾನಿಗಳು.
ಹ್ಮ್
ಯತ್ನಾಳ್ ಅವರು ಮೊದಲೇ ಅರ್ಥ ಮಾಡ್ಕೊಳ್ಬೇಕು, ಇದು ಸರ್ಕಾರ ಕೊಟ್ಟಿದ್ರೆ ಸರ್ಕಾರ ವಾಪಸ್ ತಗೊಳ್ಳೋದು ಪ್ರಾವಿಷನ್ ಇದೆ.
ಇವ್ರ ತಂದೆ ಆಸ್ತಿನ ಅಂತ ಕೇಳ್ತಾರೆ ಅವರು. ಹಾ ಹ್ಮ್
ಕೇಳ್ರಿ, ನಾನು ಹೇಳೋದು ಕೇಳ್ಬೇಕು ನೀವು. ಇದು ಸ್ವಂತ, ಇದು ಯಾವುದೋ ಸರ್ಕಾರ ಕೊಟ್ಟಿದ್ರೆ ಸರ್ಕಾರಕ್ಕೆ ವಾಪಸ್ ತಗೊಳ್ಳೋದು ಅವ್ರಿಗೆ ಪ್ರಾವಿಷನ್ ಇದೆ.
ಹಾ
ಇದು ಸರ್ಕಾರ ಏನು ಕೊಟ್ಟಿಲ್ಲ, ಇದು ದಾನಿಗಳು ಕೊಟ್ಟಿರೋದು. ದಾನಿಗಳು ಸಮಾಜಕ್ಕೆ ಒಳ್ಳೇದಾಗಲಿ, ಬಡವ್ರಿಗೆ ಒಳ್ಳೇದಾಗಲಿ ಅಂತ ದಾನಿಗಳು ಕೊಟ್ಟಿರೋದು. ಎಲ್ಲ ಒಟ್ಟಾಗಿ ಸೇರಿ ಎಷ್ಟು ಹೇಳಿ ಮೂವತ್ತು ಏಳು ಸಾವಿರ ಎಕರೆ ನಮ್ಮ ರಾಜ್ಯದಲ್ಲಿರೋದು. ಅದಲ್ಲಿ ನಾಲ್ಕು ನಾಲ್ಕು ಸಾವಿರದ ಐನೂರ ಎಪ್ಪತ್ತು ಎಕರೆ ಎಂಕ್ರೋಚ್ಮೆಂಟ್ ಆಗಿದೆ ಇಡೀ ರಾಜ್ಯದಲ್ಲಿ. ಆ ಕಾರಣಕ್ಕೇನೆ ನಾವು ಇದು waqf ಅದಾಲತ್ ಮಾಡ್ತಾ ಇರೋದು, ನಮ್ಮ ಆಸ್ತಿ ಹೋಗಿರೋದು. ಯತ್ನಾಳ್ ಅವ್ರು ಯತ್ನಾಳ್ ಅವ್ರಿಗೆ ಭಾಳ ಕಾನೂನು ಗೊತ್ತಿದೆ ಅಂತ ತಿಳ್ಕೊಂಡಿದ್ದೆ, ಭಾಳ ಬುದ್ಧಿವಂತರು ಅಂತ ತಿಳ್ಕೊಂಡಿದ್ದೆ. ಈ waqf ಆ್ಯಕ್ಟ್ ಮಾಡಿದ್ಯಾರು ಹೇಳಿ? ನೈ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ನೆಹರು ಇರುವಾಗ waqf ಆ್ಯಕ್ಟ್ ಆಗಿದೆ. ಇದು ದಾನಿಗಳು ಕೊಟ್ಟಿರೋದು ಆಸ್ತಿ, ಯಾವ ಸರ್ಕಾರ ಕೊಟ್ಟಿದ್ದ ಆಸ್ತಿ ಅಲ್ಲ. ಯತ್ನಾಳ್ ಅವರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಎತ್ತ ಪತ್ರ ಬರ್ದ ಸರ್ ಈಗ ಅವರು ಪ್ರಧಾನಿಗೆ waqf ಬೋರ್ಡ್ನೇ ರದ್ದು ಮಾಡಿ ಅಂತ.
ಯಾರು ಪತ್ರ ಬರೆದ್ರು ರೀ, ಹೆಂಗ್ ರದ್ದು ಮಾಡೋಕ್ಕಾಗ್ತದೆ? ಹೆಂಗ್ ಸಾಧ್ಯ ರದ್ದು ಮಾಡೋಕ್ಕಾಗ್ತದೆ? ಯಾವ ಕಾರಣಕ್ಕೆ ರದ್ದು ಮಾಡ್ತಾರೆ? ಈಗ ಸರ್ಕಾರ ಕೊಟ್ಟಿದ್ರೆ ಜಾಗ ವಾಪಸ್ ಕೇಳೋದ್ರಲ್ಲಿ ನಾನು ಅರ್ಥ ಇದೆ ಅದಲ್ಲಿ. ಇದು ದಾನಿಗಳು ಕೊಟ್ಟಿರೋದು ಯಾರೋ, ಅವರು ರಿಲೇಷನ್ ಇದ್ದೂ ಪಾಪ ಅವ್ರ ಹೆಂಡತಿ ಕಡೆಯವ್ರು ಇರ್ತಾರೆ, ತಂದೆ ಕಡೆಯವ್ರು ಇರ್ತಾರೆ, ಅದೆಲ್ಲ ಇದ್ದೂ ನಮ್ಮ ದಾನ ಮಾಡಿರೋದು, waqf ಬೋರ್ಡ್ಗೆ ಡೊನೇಟ್ ಮಾಡಿರೋದು. ಏನಕ್ಕಂದರೆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ. ಕೊಡುವಾಗ ಏನು ಮಾಡ್ತಾರೆ, ಕಂಡೀಷನ್ ಹಾಕ್ತಾರೆ. waqfಗೆ ಯಾರಿಗಾನ ಕೊಡಬೇಕಾದ್ರೆ ಅವರು ದಾನಿಗಳು ಯಾರು ಕೊಟ್ಟಿದ್ದಾರೆ ಆ ಕಂಡೀಷನ್ ಹಾಕ್ತಾರೆ, ಯಾವ ಪರ್ಪಸ್ಗೆ ನಾವು ಯೂಸ್ ಮಾಡಬೇಕಂತ. ಎಜುಕೇಷನ್ ಪರ್ಪಸ್ ಯೂಸ್ ಮಾಡಬೇಕು, ಮ ಖಬರಸ್ಥಾನ್ಗೆ ಯೂಸ್ ಮಾಡಬೇಕು, ಮ ಈದ್ಗಾ ಮೈದಾನ್ಗೆ ಯೂಸ್ ಮಾಡಬೇಕು, ಮಸೀದಿಗೆ ಕೊಡಬೇಕಂತ ಆ ದಾನಿಗಳು waqf ಮಾಡುವಾಗ ಕಂಡೀಷನ್ ಹಾಕ್ತಾರೆ, ಇಂಥದಕ್ಕೆ ಯೂಸ್ ಮಾಡಬೇಕಂತ.
ಸರ್, ಮುಖ್ಯಮಂತ್ರಿ ಬಸವನ ವಿಷಯದಾಗ ಏನ್
ಬಸವಣ್ಣ ಯಾಕೆ ಸರ್ ಹಿಂಗೆ ಮಾತಾಡ್ತಾರೆ? ಯಾಕೆ ರಾಜಕೀಯ ಮಾಡ್ತಾರೆ ಇದ್ರಾಗ? ರಾಜಕೀಯ ಸರ್ ಇದರಲ್ಲಿ ಹಿಂದುತ್ವ.
ಅದೇನಾಗಿದೆ ಅವ್ರಿಗೆ ರಾಜಕೀಯ ಎಲ್ಲ, ಅವ್ರಿಗೆ ಮುಸಲ್ಮಾನ್ ಬಗ್ಗೆ ಮಾತಾಡಿದ್ರೆ ಬೇರೆಯವ್ರು ಖುಷಿ ಆಗ್ತಾರೆ ಅಂತ ಹಿನ್ನೆಲೆ ಮಾಡ್ತಾ ಮಾಡ್ತಾ ಇರೋದು. ಅವ್ರಿಗೆ ಬರೀ ರಾಜಕೀಯ, ಅವ್ರಿಗೆ ಅವ್ರಿಗೆ ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ.
ಹಾ ಅವ್ರ ತಂದೆ ಆಸ್ತಿ ಅಂತ ಕೇಳ್ತಾರೆ ಸರ್.
ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಕ್ಕೆ ಹೇಳಿ.
ಅವ್ರ ತಂದೆ ಆಸ್ತಿ ಇದು, ನಿಮ್ಮ ತಂದೆ ಆಸ್ತಿ ಅಂತ ಕೇಳ್ತಾರೆ ಅವ್ರ ಹತ್ರ.
ಒಳ್ಳೆ ಒಳ್ಳೆ ಯಾರ್ದು ಯಾರು? ನಾನು ಅದೇ ಹೇಳ್ದಲ್ಲ ನಿನ್ನೆ ನಿನ್ನೆ ಯತ್ನಾಳ್ ಅವ್ರು ಹೇಳಿದ್ದಕ್ಕೆ ನಾನೇನಂದೆ, ಅವ್ರ ತಂದೆ ಆಸ್ತಿನೂ ಅಲ್ಲ, ನನ್ನ ತಂದೆ ಆಸ್ತಿನೂ ಅಲ್ಲ, ಇದು ಜನ ದಾನಿಗಳು ದಾನ ಮಾಡಿರೋದು ಆಸ್ತಿಗಳಿದು.
ಜಮೀರ್ ತಂದೆ ಆಸ್ತಿ.
ಅರ್ಥ ಆಯ್ತಾ? ಹಾಂ ಹಾಂ ನಾವೇನಕ್ಕೆ ಪಾಕಿಸ್ತಾನ ಸ್ವಾತಂತ್ರ್ಯ ನಾವು ತಂದಿರೋದು. ಹಾಂ, ಬಿ ಜೆ ಪಿಯಲ್ಲಿ ಏನು ಸ್ವಾತಂತ್ರ್ಯದ ತರಕ್ಕೆ ಬಿ ಜೆ ಪಿಯವ್ರು ಏನು ಮಾಡಿದ್ದಾರೆ ಇತಿಹಾಸ ಇದೆ ಅದು. ಸ್ವಾತಂತ್ರ್ಯದ ತರಕ್ಕೆ ಯಾರ ಜೊತೆ ಬಿ ಜೆ ಪಿ ಅವರಿದ್ದರು, ಆರ್ ಎಸ್ ಎಸ್ ಅವ್ರು ಯಾರ ಜೊತೆ ಇದ್ದರು, ಇತಿಹಾಸ ಇದೆ ಅದು. ಏನು ಹೇಳಿ, ಈ ದೇಶ ನಮ್ಮದು ರೀ, ನಮ್ಮ ದೇಶ ಇದು.
Zameer Ahmed D C M D C M sir D C M ಆಗ್ರಹ ಮಾಡ್ತಾ ಇದ್ದಾರೆ ಅಂತ ಸರ್.
ಅಂದರೆ ನಾವು ಡಿ ಸಿ ಎಮ್ ಅಂತ ಅಲ್ಲ, ನಮ್ಮ ಬೇ ನಮ್ಮ ಅಭಿಪ್ರಾಯ ನಾವು ಹೇಳಿದ್ದೀವಿ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡಬೇಕಾಗಿ ಯಾರು? ನಿನ್ನೆ ಪರಮೇಶ್ವರು ಹೇಳಿಕೆ ಕೊಟ್ಟು, ಪರಮೇಶ್ವರ್ ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ರಾಜಣ್ಣ ಅವರು ಅವ್ರ ಪರ ಅಭಿಪ್ರಾಯ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ಎಂ ಬಿ ಪಾಟೀಲ್ ಅವರ ಅಭಿಪ್ರಾಯ ಹೇಳಿದ್ದಾರೆ, ನಾನು ರಹೀಮ್ ಖಾನು ನಮ್ಮ ಅಭಿಪ್ರಾಯ ಹೇಳಿದ್ದೀವಿ. ಅಂದರೆ ತೀರ್ಮಾನ ಯಾರು ಮಾಡೋರು? ಹೈಕಮಾಂಡ್, ನಮ್ಮ ಪಕ್ಷ ಹೈಕಮಾಂಡ್.
Sir
darshan ಆಯಿತು, ಮ ಶಿಕ್ಷೆ, ಅವರು ಜೈಲಲ್ಲಿದ್ದಾರೆ ಈಗ.
ಸರ್ ಒಂದ್ ನಿಮಿಷ ಸರ್. ಸರ್ ಬೀದರ್ನಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ
ಹಾಂ,
लोन जमा नहीं हुआ सर दो हजार तेईस चौबीस का, दो हजार तेईस चौबीस का।
ಹೇಳ್ರಿ.
ಒಂದ್ ನಿಮಿಷ ಸರ್. ಬೀದರ್ನಲ್ಲಿ ಗೊಲ್ಲೇರವಲ್ಲಿಯಲ್ಲಿ ಸರ್ವೆ ನಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು waqf board ಪ್ರಾಪರ್ಟಿ ಸರ್ ಅದು. waqf board ಪ್ರಾಪರ್ಟಿ ಆದ್ರೂ ಕೂಡ ಅಲ್ಲಿ ಪೂರಾ ಮನೆಗಳು ಕಟ್ಟಿದೆ. ಬೀದರ್ನಲ್ಲಿ waqf board ಆಫೀಸರ್ ಸಂಪರ್ಕ ಮಾಡಿದ್ರು ಕೂಡ
ಅದು ಅದಕ್ಕೆ ಅಂಥದಕ್ಕೋಸ್ಕರನೇ ನಾವು ಇದು waqf ಅದಾಲತ್ ಮಾಡಿರೋದು. ಅಂಥ ಸಮಸ್ಯೆ ಎಲ್ಲೆಲ್ಲಿದೆ, ಮನೆ ಕೊಟ್ಟರೆ ಅವ್ರಿಗೆ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡಿ ಅವ್ರನ್ನ waqf ಆಸ್ತಿನ ವಾಪಸ್ ತೊಗೊಳ್ತೀವಿ.
ಈಗೆಲ್ಲ ಪೂರಾ ಮನೆ ಕಟ್ಟಿದ್ರೆ ಸರ್. ಅಧಿಕಾರಿ ಕೇಳಿದ್ರೆ ನಮ್ಗೆ ಏನು ಗೊತ್ತಾಗಲ್ಲ ಅಂತಾರೆ.
ಸರ್, ಸೂರಜ್ ರೇವಣ್ಣ ಪ್ರಕರಣ ಅಂತೀರಿ, ರಾಜಕೀಯ ಮಾಡತ್ತಾರೆ congress ಅವ್ರು ಅಂತ.
ಯಾರು?
ಸೂರಜ್ ರೇವಣ್ಣ ಪ್ರಕರಣ ದೇವೇಗೌಡರ ಫ್ಯಾಮಿಲಿ ಮೇಲೆ ಬೇಕಂತ ರಾಜಕೀಯ ಮಾಡತ್ತ ಕಂಟ್ರೋಲ್ ಆಯ್ತು ಇದಾಯ್ತು.
ಹಾಂ, ಅದು ತನಿಖೆ ಆತ ತನಿಖೆ ಆಚೆ ಬರ್ತದೆ.